ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 14, ಕೈಲಾಸಪುರಂ ಪುಲಿಕೇಶಿ ರಸ್ತೆಯ ಶ್ರೀರಾಮ ಮಂದಿರ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಶ್ರೀರಾಮನ ವಿಗ್ರಹವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ವೆಂಕಟರಾಮ್, ಉಪಾಧ್ಯಕ್ಷ ಶ್ರೀನಿವಾಸ್, ಪಾಪು ರಂಗಸ್ವಾಮಿ, ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಮತ್ತು ಪದಾಧಿಕಾರಿಗಳು, ಸದಸ್ಯರು, ಮೊಹಲ್ಲಾ ನಿವಾಸಿಗಳು ಹಾಜರಿದ್ದರು.
ಕೈಲಾಸ ಟ್ರಸ್ಟಿನ ವತಿಯಿಂದ ಎಲ್ಲ ಯುವಕರು ಮತ್ತು ಎಲ್ಲ ಮುಖಂಡರುಗಳು ಸೇರಿ ನಾವು ಈ ಒಂದು 90 ವರ್ಷದ ಶ್ರೀರಾಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇದು ಇನ್ನೂ ಇದು ಅದ್ದೂರಿಯಾಗಿ ನಡೀತಾ ಇದೆ. ಇನ್ನು ಮುಂದೆ ಹೆಚ್ಚು ಅದ್ದೂರಿಯನ್ನು ಮಾಡೋದಕ್ಕೆ ಬಯಸ್ತೇವೆ. ವೆಂಕಟರಾಮು ಅಧ್ಯಕ್ಷರು. 90 ವರ್ಷ.
ಎಲ್ಲಿವರೆಗೂ ಹೋಗುತ್ತಿದ್ದು?
ಸರ್, ಈಗ ಇದು ತಿಲಕ್ ನಗರದಿಂದ ಸೈಜೂರವ್ರ ರಸ್ತೆ, ಸೈಜೂರ್ ರಸ್ತೆಯಿಂದ ಶ್ರೀ ಟಾಕೀಸ್ ರಸ್ತೆ, ಅಲ್ಲಿಂದ ಮತ್ತೆ ಚಿಕ್ಕ ಮಾರ್ಕೆಟಿಂದ ಅಕ್ಬರ್ ರಸ್ತೆ ಇದೆ ನಮ್ದು. ಆ ಮೂಲಕ ನಾವು ಮಿಷನ್ ರೋಡ್ ಬಂದು ಇಲ್ಲಿಗೆ ನಮ್ಮ ಮಂಡಿ ಮೇಲೆ ಬಂದಿದ್ದೀವಿ. ವೆಂಕಟರಾಮು.
ನಾನು ಕೆ ಪ್ರಸನ್ನ ಚಕ್ರವರ್ತಿ, ಕೈಲಾಸಪುರಂ ಟ್ರಸ್ಟ್ನ ಕಾರ್ಯದರ್ಶಿ ಮಾತಾಡೋದು. ಮೊದಲಿಗೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ಸಂಕ್ರಾಂತಿ ಹಬ್ಬ ದೇಶಾದ್ಯಂತ ಅದ್ದೂರಿಯಾಗಿ ಆಚರಣೆ ಆಗ್ತಾ ಇದೆ. ಸ್ವತಂತ್ರ ಪೂರ್ವದಿಂದಲೂ ಕೂಡ ಇರ್ತಕ್ಕಂಥ ನಮ್ಮ ಕೈಲಾಸಪುರಂ, ಇಲ್ಲಿ ದಲಿತರು ಹೆಚ್ಚಾಗಿ ವಾಸ ಮಾಡ್ತಿರ್ತಕ್ಕಂಥ ಈ ಕೇರಿಲಿ ಕಳೆದ 90 ವರ್ಷಗಳಿಂದ ಅಧಿಕವಾಗಿ ಇಲ್ಲಿ ಶ್ರೀರಾಮವನ್ನ ಕಟ್ಟಿತೇನೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಇವತ್ತವರೆಗೂ ಉಳಿಸ್ಕೊಂಡು ಬಂದಿದ್ದೇವೆ. ಒಂದು ಇಲ್ಲಿ ದಲಿತರು ಹೆಚ್ಚಾಗಿರೋದ್ರಿಂದ ಸಾಮಾನ್ಯವಾಗಿ ತಾವು ಗೊತ್ತಿರುತ್ತೆ, ಇಲ್ಲೆಲ್ಲ ಬಡತನದಲ್ಲಿರ್ತಕ್ಕಂಥ ಕುಟುಂಬದವರೇ ಇದು ವಾಸ ಮಾಡ್ತಿರ್ತಕ್ಕಂಥದ್ದು. ಆದ್ರೂ ಕೂಡ ಇವತ್ತೇನು ಸಂಕ್ರಾಂತಿ ಉತ್ಸವ ಬಂತು ಅಂತ ಅಂದ್ರೆ ಅತಿ ವಿಜೃಂಭಣೆಯಿಂದ ಶ್ರೀಮಂತದಿಂದ ನಾವು ಈ ಕಾರ್ಯಕ್ರಮನ ಆಚರಣೆ ಮಾಡ್ಕೊಂಡು ಬಂದಿರೋ ಕಾರಣ ಇಡೀ ನಮ್ಮ mysuru, ಮಂಡ್ಯ, ಚಾಮರಾಜನಗರ ಈ ಜಿಲ್ಲೆಗಳಲ್ಲೇ ಈ ಕೈಲಾಸಪುರಂ ರಾಮ ಮಂದಿರ ಅಂದ್ರೆ ಪ್ರಸಿದ್ಧಿ ಪಡೆದಿದೆ. ಆ ರೀತಿ ಇಲ್ಲಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಆಚರಣೆಗಳು ಮಾಡ್ಕೊಂಡು ಬಂದಿದ್ದೀವಿ. ಈಗ ನಮ್ಮ ಶ್ರೀರಾಮ ಮಂದಿರದಲ್ಲಿ ಬೆಳಗ್ಗೆಯಿಂದನೂ ಕೂಡ ಇಲ್ಲಿ ಪೂಜೆ ಶುರುವಾದ ನಂತರ ಉತ್ಸವ ಮೆರವಣಿಗೆಗಳು ಏನು ಮೈಸೂರಿನ ಪ್ರಸಿದ್ಧ ರಾಜಬೀದಿಗಳು ಯಾವುದಿದೆಯೋ ತಿಲಕ್ ನಗರ, ಸೊಪ್ಪನಕೇರಿ, ಕಾಮಟಗೇರಿ, ಈ ಕೇರಿಗಳೆಲ್ಲವೂ ಕೂಡ ಬಳಸ್ಕೊಂಡಿದ್ದೇನೆ. ಈಗ ಕೈಲಾಸಪುರಂ ಪ್ರವೇಶ ಮಾಡಿದೆ. ಎಲ್ಲ ಕೂಡ ಎಲ್ಲೋದ್ರೂ ಕೂಡ ಪ್ರತಿ ಮನೆಯವರು ಕೂಡ ಪೂಜೆ ಮಾಡಿಸ್ಕೊಂಡಿದ್ದೇನೆ. ತುಂಬಾ ಗೌರವದಿಂದ ಹಾಗೆ ಭಕ್ತಿಯಿಂದ ಪೂಜಿಸ್ಕೊಂಡಿದ್ದೇನೆ ಈ ರಥಯಾತ್ರೆಯನ್ನ ಕಳಿಸ್ಕೊಡ್ತಾ ಇದ್ದಾರೆ. ಈಗ ನಮ್ಮ ಕೇರಿ ಪ್ರವೇಶ ಮಾಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಶ್ರೀರಾಮ ಮಂದಿರ ತಲುಪಲಿದೆ. ಈ ತಲುಪಿದ ನಂತರ ಇಲ್ಲಿ ವಿಶೇಷವಾದಂತಹ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ ನಾವು. ಈ ಪೂಜೆ ಆದ ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ, ಹಾಗೆ ಸಂಜೆ ಪ್ರತಿ ಮನೆಯೂ ಕೂಡ ವಿಶೇಷವಾದಂತಹ ಪ್ರಸಾದವನ್ನ ವಿತರಿಸುವಂತ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಜೊತೆಗೆ ನಾಳೆ 90ನೇ ವರ್ಷ ಪ್ರಯುಕ್ತ ನಾಳೆ ದಿವಸ ಸುಮಾರು 1-2 ಸಾವಿರ ಜನಕ್ಕೆ ನಮ್ಮ ಕೈಲಾಸಪುರಂ ಸಮುದಾಯ ಭವನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ.
ಶಾಸಕರಾದ
ಹಾಗಾಗಿ ಇಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಹಾಗೆ ಸ್ಥಳೀಯ ಸಂಸ್ಥೆ ಎಲ್ಲ ಸದಸ್ಯರು ಕೂಡ ಬರ್ತಾ ಇದ್ದಾರೆ, ಹಾಗೆ ಗಣ್ಯರು ಕೂಡ ಬರ್ತಾ ಇದ್ದಾರೆ. ಬಂದಿದ್ದೇನೆ ಎಲ್ಲರೂ ಕೂಡ ಸಂತೋಷದಿಂದ ಈ ಉತ್ಸವದಲ್ಲಿ ಪಾಲ್ಗೊಂಡಿದ್ದೇನೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಹಕಾರವನ್ನು ನೀಡಿದಂತಹ ಮೊಹಲ್ಲಾದ ಎಲ್ಲ ನಿವಾಸಿಗಳು ಹಾಗೆ ಬೇರೆ ಗಣ್ಯರು ಎಲ್ಲರೂ ಕೂಡ ನಾವು ನಮ್ಮ ಕೈಲಾಸಪುರಂ ಟ್ರಸ್ಟ್ ವತಿಯಿಂದ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ನಮ್ಮ ಕೈಲಾಸಪುರಮಿನ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳೊಂದಿಗೆ ಈ ದಿನ ಏನು ನಮ್ಮ ಈ ಜಾಗ ಕೊಟ್ಟಂತ ಎನ್ ರಾಚಯ್ಯನವರಿಗೆ ಫಸ್ಟ್ ನಾನು ಕೃತಜ್ಞತೆ ಸಲ್ಲಿಸಬೇಕು. ಆ ಸಮ್ಮುಖದಲ್ಲಿ ಜಾಗದಿಂದ ಅವತ್ತಿಂದ ರಾಮ ಮಂದಿರ ನಾನು ಚಿಕ್ಕ ಹುಡುಗ ಆಗಿದೆ, ನಾನು ಅವತ್ತಿಂದ ಆರ್ ಹುಡುಗದಿಂದ ಇವತ್ತಿನ ದಿನ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಕೈಲಾಸ ಯುವಕರು, ಅಕ್ಕ ತಂಗಿ, ಅಣ್ಣ ತಮ್ಮಂದಿರು, ತುಂಬ ಪತ್ರಿಕೆ ಮಾಧ್ಯಮವರಿಗೆ ಎಲ್ಲರಿಗೂ ಸಹ ಶುಭಾಶಯದೊಂದಿಗೆ ನಾನು ಮಲ್ಲಿಕಾರ್ಜುನ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.